ನಮಸ್ಕಾರ ಪ್ರಿಯ ವೀಕ್ಷಕರೇ, ಪೋಷನ್ ಟ್ರ್ಯಾಕರ್ನಲ್ಲಿ ಮೂರಿಂದ ಆರು ವರ್ಷದ ಮಕ್ಕಳಿಗೆ APAAR I D ಹೇಗೆ ಕ್ರಿಯೇಟ್ ಮಾಡಬೇಕು ಎಂಬುದನ್ನು ತಿಳಿಸ್ಕೊಡುತ್ತೇನೆ. ನಾವು ಮೊದಲನೇದಾಗಿ ಮೂರಿಂದ ಆರು ವರ್ಷದ ಮಕ್ಕಳನ್ನು ಸೆಲ್ಫ್ ಆಧಾರಿಂದ ನೋಂದಣಿಯಾದಂಥ ಮಕ್ಕಳಿಗೆ ಮಾತ್ರ ನಾವು APAAR I D create ಮಾಡಲು ಅವಕಾಶವಿರುತ್ತದೆ. ಈಗ ಯಾವ ರೀತಿ ಮಾಡಬೇಕೆಂಬುದನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಾವು ಬೆನಿಫಿಷರಿ ಲಿಸ್ಟಲ್ಲಿ ಹೋದರೆ ಮೂರಿಂದ ಆರು ವರ್ಷದ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದರಲ್ಲಿ ನಾನೀಗ ಗಣೇಶ್ ಎಂಬ ಮಗುವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಇದು ಗಣೇಶ್. ಇಲ್ಲಿ ಮೂರು ಡಾಟ್ ಇದೆ ಅಲ್ವಾ, ಅದು ಕ್ಲಿಕ್ ಮಾಡಿದರೆ ನಮಗೆ create retrieve APAAR I D. ಇಲ್ಲಿ ನಾವು ಕನ್ಸರ್ನ್ ಇದನ್ನ ಟಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟು ರಿಲೇಷನ್ಶಿಪ್ಪು, ನಾವು ಯಾರು ತಂದೆ ಮತ್ತು ತಾಯಿದನ್ನ ತಾಯಿ ಮತ್ತು ಗಾರ್ಡಿಯನ್ದ ನಾವು ರಿಲೇಷನ್ಶಿಪ್ನ ಮೂರು ರೀತಿಯಾಗಿ ನೋಡ್ಬೋದು. ಇಲ್ಲಿ ನಾವು ಈಗ ತಾಯಿದು ಆಧಾರ್ ಹಾಕೋದ್ರಿಂದ ತಾಯಿದು ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲ ಫಾದರ್ ಹಾಕೋದ್ರೆ ಫಾದರು, ಇಲ್ಲ ಗಾರ್ಡಿಯನ್. ನಂದಿನಿ ಆಟೋಮೆಟಿಕ್ಕಾಗಿ ನಂಬರುತ್ತೆ. ಇದು ಅಥೆಂಟಿಕೇಷನ್ ಮೆಥಡು ಯು ಡಿ ಆಧಾರಿಂದ ಬಂದಿರುವಂಥದ್ದು ಹೇಳಿ ಅಥೆಂಟಿಕೇಷನ್ ಇರುತ್ತೆ. ನಾವು ಇಲ್ಲಿ ಅಥೆಂಟಿಕೇಷನ್ I D number, ಅವರ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಸಬ್ಮಿಟ್ ಕೊಡಬೇಕು. APAAR I D is successful created, retrieved and linked. Note down children APAAR I D number ಬರುತ್ತೆ. ಇದನ್ನ ನೋಟ್ ಡೌನ್ ಮಾಡ್ಕೋಬೇಕಿಲ್ಲ, ಫಾರ್ the ಫ್ಯೂಚರ್ಗೆ ಇರ್ದಿರುತ್ತೆ. ಡನ್ ಅಂತ ಕೊಡಿ. ಈ ಆ ಮಗುನ ನೋಡಬೇಕಾಗುತ್ತೆ, ಆ ಕ ಗಣೇಶನ. ಇಲ್ಲಿ ಕ್ರಿಯೇಟ್ ಆಗಿದೆ ಅಂತ ಬಂದಿದೆ. ಇಲ್ಲಿ ನೋಡಿ, ನಮಗೆ APAAR I D number number ಬಂದಿದೆ. ಈ ನಂಬರ್ ಇದೇ ರೀತಿಯಾಗಿ ಎಲ್ಲ ಮಕ್ಕಳದನ್ನು ಕಡ್ಡಾಯವಾಗಿ ಮಾಡಬೇಕಂತೇಳಿ ಕೇಂದ್ರ ಸರ್ಕಾರ ಒಂದು ಆರ್ಡರನ್ನು ತಿಳಿಸಲಾಗಿದೆ.
ಈ ಮಗುದು ಈಗ ನೋಡಿ, ಅಭಿರಾಜ್ ಕುಮಾರ್ ಯಾದವ್ದು ಅಂತೇಳಿ ತಾಯಿ ಆಧಾರ್ ಹಾಕಿದ್ದಾರೆ. ಹಾಗಾಗಿ ನಮಗೆ APAAR I D creation ಮಾಡೋಕ್ಕೆ ಬರೋದಿಲ್ಲ, ಯಾಕೆಂದರೆ ಸೆಲ್ಫ್ ಆಧಾರ್ ಮಕ್ಕಳಿಗೆ ಮಾತ್ರ. ಇಲ್ಲಿ ಆ್ಯಡ್ ಚೈಲ್ಡ್ ಆಧಾರ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಆಧಾರ್ ಕಾರ್ಡ್ ಮಾಡಿಸಿದ್ರಂದರೆ ಅವ್ರ ತಂದೆ ತಾಯಿ ಹತ್ರ ಆಧಾರ್ ಕಾರ್ಡ್ ಇಸ್ಕೊಂಡು ಎಂಟ್ರಿ ಮಾಡಿ ಸೇವ್ ಕೊಟ್ಟರೆ, ಸಬ್ಮಿಟ್ ವೆರಿಫೈ ಅಂತ ಕೊಟ್ಟರೆ ನಮ್ಗೆ ಆಟೋಮೆಟಿಕ್ ಸೇವ್ ಆಗುತ್ತೆ. ನೆಕ್ಸ್ಟ್ ಇದು ಇಲ್ಲಿ ಮದರ್ ಇದ್ದದ್ದು ಚೈಲ್ಡ್ ಆಧಾರ್ ವೆರಿಫೈ ಆಗುತ್ತೆ. ಅದೇ ರೀತಿಯಾಗಿ ಆ ಪ್ರೊಫೈಲ್ ನೋಡಿದ್ರೆ ನಮಗದು ಕ್ರಿಯೇಟ್ ಮಾಡೋಕ್ಕೆ ಬರೋದಿಲ್ಲ. ನೋಡಿ, ಕ್ರಿಯೇಟ್ಗೆ ಆಪ್ಷನ್ಸ್ ಇಲ್ಲ ಅಲ್ಲಿ. ಈ ರೀತಿಯಾಗಿ APAAR I D self Aadhaar ಮತ್ತು ಸೆಲ್ಫ್ ಆಧಾರ್ ವಿತೌಟ್ ಸೆಲ್ಫ್ ಆಧಾರಿಂದ ನೋಂದಣಿಯಾದಂಥ ಮಕ್ಕಳನ್ನು ಹೇಗೆ ನಾವು ಕ್ರಿಯೇಟ್ ಮಾಡೋದನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.